ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮನೆಯೊಳಗನ ಸೂಪರ್ ಕ್ವಿಕ್ ಆಗಿ ಮಾಡ್ಕೋಬೋದಾಗಿರೋ ಬಿಸಿಬೇಳೆ ಬಾತ್ ಪೌಡರ್. ಇದು ಜಾಸ್ತಿ ಟೈಮ್ ಹಿಡಂಗಿಲ್ಲ, ಬರೀ ಹತ್ತು ನಿಮಿಷದೊಳಗೆ ನಾವು ಇದನ್ನು ತಯಾರು ಮಾಡ್ಕೊಂಬಿಡ್ಬೋದು. ಸೊ ಇದನ್ನು ಮಾಡ್ಕೊಳಕ ನಾನಿಲ್ಲೇ ಎರಡು ಚಮಚ ಕಡ್ಲಿಬೇಳೆ, ಒಂದು ಚಮಚ ಉದ್ದಿನಬೇಳೆ, ಕಾಲು ಚಮಚ ಮೆಂತೆ, ಒಂದು ಚಮಚ ಜೀರಿಗೆ, ಹತ್ತು ಕರಿಮೆಣಸುಕಾಳು, ಒಂದು ಏಲಕ್ಕಿ, ಸ್ವಲ್ಪ ಗಸಗಸೆ, ಎರಡು ಚಮಚ ಒಣ ಕೊಬ್ಬರಿ, ನಾಲ್ಕರಿಂದ ಐದು ಸ್ಪೂನು ಹವೀಜ, ಎಂಟರಿಂದ ಹತ್ತು ಒಣ ಮೆಣಸಿನ್ಕಾಯಿ, ಅರ್ಧ ಚಮಚ ಗಸಗಸೆ, ಸ್ವಲ್ಪ ಕರಿಬೇವು ಸೊಪ್ಪು. ಮೊದಲಿಗೆ ಎಲ್ಲ ಐಟಮ್ಸ್ನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನು ಯಾವ ಆರ್ಡ್ರೊಳಗೆ ಹೇಳಿದೆ ಅದೇ ಆರ್ಡ್ರೊಳಗನ ಒನ್ ಬೈ ಒನ್ ಹಾಕೋತಾ ಫ್ರೈ ಮಾಡ್ಕೋಬೇಕು. ನಾನು ವಿಡಿಯೋ ಮಾಡೋದು ಮರ್ತೆ. ಸೊ ಇದೆಲ್ಲ ಫ್ರೈ ಆದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ಕೂಲ್ ಆಗಾಕಿ ಬಿಟ್ಬಿಡ್ಬೇಕು. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಮಿಕ್ಸರ್ ಒಳಗೆ ಹಾಕ್ಕೊಂಡು ಫೈನ್ ಪೌಡರ್ ಆಗಿ ಮಾಡಿಬಿಟ್ರೆ ಮುಗೀತು. Bisibele bath powder will be ready. Thank you.